ಇನ್ನು ಇಂದು ಬೆಂಗಳೂರಲ್ಲಿ ಮತ್ತೆ Karnataka Rakshana Vedike ಹೋರಾಟದ ಕಹಳೆ ಮೊಳಗಿಸ್ತಾ ಇದೆ. ಕನ್ನಡಿಗರಿಗೆ ಉದ್ಯೋಗಾವಕಾಶ ಕಲ್ಪಿಸಬೇಕು ಅಂತ ಕಾಯ್ದೆ ಜಾರಿ ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ, ಈ ವರದಿಯನ್ನ ಜಾರಿಗೆ ತನ್ನಿ ಅಂತ ಕರವೇ ಆಗ್ರಹಿಸ್ತಾ ಪ್ರತಿಭಟನೆ ಮಾಡ್ತಾ ಇದೆ. ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಉದ್ಯೋಗಾವಕಾಶ ಸಿಗಬೇಕು, ಇದಕ್ಕೆ ವಿಶೇಷವಾದ ಕಾನೂನು ಕಾಯ್ದೆಯನ್ನ ರಚನೆ ಮಾಡಬೇಕು. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಬಂದಿದೆ, ಆ ಮಹಿಷಿ ವರದಿಯನ್ನ ಜಾರಿಗೆ ತಂದಿಲ್ಲ, ಜಾರಿ ಆಗಬೇಕು. ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರವೇ ಹೋರಾಟ ಮಾಡುತ್ತೆ. ಪ್ರತಿಭಟನೆಯಲ್ಲಿ ಸುಮಾರು ಐವತ್ತು ಸಾವಿರ ಕರವೇ ಕಾರ್ಯಕರ್ತರು ಭಾಗಿಯಾಗುವಂತ ಸಾಧ್ಯತೆ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಕರವೇ ಪ್ರತಿಭಟನೆ ನಡೆಸುತ್ತೆ. ಇಂದು ಬೆಂಗಳೂರಿನಲ್ಲಿ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಆರಂಭ ಆಗುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ. ಅಂಗಡಿ ಮುಂಗಟ್ಟುಗಳಲ್ಲಿ ಕನ್ನಡದ ಭ ಕನ್ನಡದ ನಾಮಫಲಕ ಇರಬೇಕು ಅಂತ ಹೋರಾಟ ಆಯಿತು. ಇದರ ಜೊತೆಗೆ ಈಗ ಕನ್ನಡಿಗರಿಗೆ ಉದ್ಯೋಗಾವಕಾಶ ಕಲ್ಪಿಸಬೇಕು ಅಂತ ಈ ಹೋರಾಟ. ಇಂದಿನ ಕರವೇ ಹೋರಾಟಕ್ಕೆ ಹಲವು ಸಂಘಟನೆಗಳು, ಸಂಘ ಸಂಸ್ಥೆಗಳು ಬೆಂಬಲವನ್ನು ಘೋಷಿಸಿದ್ದಾವೆ. ಈಗಾಗಲೇ ಬೆಂಬಲ ಘೋಷಣೆ ಮಾಡಿದ್ದಾವೆ ಅನೇಕ ಸಂಘ ಸಂಸ್ಥೆಗಳು. ಜೊತೆಗೆ kannada sahitya parishat ಕೂಡ ಬೆಂಬಲ ಘೋಷಣೆ ಮಾಡಿದೆ. ಕೈಗಾರಿಕಾ ವಲಯಗಳಲ್ಲಿ ಕೆಲಸ ಮಾಡುವಂಥವರು ಕನ್ನಡ ನೌಕರರಾಗಿರಬೇಕು. ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಮುಖಂಡರು ಕೂಡ ಬೆಂಬಲ ಘೋಷಣೆ ಮಾಡಿದ್ದಾರೆ ಈ ಹೋರಾಟಕ್ಕೆ. ಚಿತ್ರರಂಗದ ಹಲವು ನಟರು ಹಾಗೂ ತಂತ್ರಜ್ಞರಿಂದಲೂ ಬೆಂಬಲ ಘೋಷಣೆ ಆಗಿದೆ. ನೀವು ಬೆಂಗಳೂರನ್ನೇ ತಗೊಳ್ಳಿ. ನಟ ನೆನಪಿರಲಿ ಪ್ರೇಮ್, ಸಾಹಿತಿ ವಿ ನಾಗೇಂದ್ರ ಪ್ರಸಾದ್, ನಿರ್ದೇಶಕ ರವಿ ಶ್ರೀವತ್ಸ, ದೊಡ್ಡರಂಗೇಗೌಡ, ಮನು ಬಳಿಗಾರ್ ಸೇರಿದಂತೆ ಹಲವರು ಬೆಂಬಲ ಘೋಷಣೆ ಮಾಡಿದ್ದಾರೆ ಇವತ್ತಿನ ಪ್ರತಿಭಟನೆಗೆ. ಆಟೋ ಚಾಲಕರ ಸಂಘಟನೆ ಸಹ ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಇಂದಿನ ಕರವೇ ಹೋರಾಟಕ್ಕೆ ಎಲ್ಲರೂ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಅಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಎಲ್ಲ ಶಾಮಿಯಾನ ಗಿಮಿಯಾನ ಹಾಕಿ ಪ್ರತಿಭಟನೆಗೆ ರೆಡಿಯಾಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಆರಂಭ ಆಗುತ್ತೆ. ಯಾಕಾಗಿ ಈ ಹೋರಾಟ ಯಾಕಾಗಿ ನೋಡಿ, ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗಾವಕಾಶ ಇಲ್ಲ. ಯಾರ್ಯಾರೋ ಬಂದಂಥವ್ರು ಉದ್ಯೋಗ ಮಾಡ್ತಾ ಇದ್ದಾರೆ. ಪ್ರಮುಖವಾದ ಬೇಡಿಕೆಗಳು ಏನು? ಕಾನೂನು ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಒಂದು ಕಾನೂನು ರೂಪಿಸಬೇಕು ಉದ್ಯೋಗಕ್ಕೆ ಅಂತ. ಕನ್ನಡಿಗರಿಗೋಸ್ಕರ ಉದ್ಯೋಗ ಮೀಸಲಾತಿಯನ್ನು ಕೊಡಬೇಕು, ಅದಕ್ಕೊಂದು ಕಾನೂನು ರೂಪಿಸಬೇಕು. ಖಾಸಗಿ ಸಂಸ್ಥೆಗಳ ಸಿ ಆ್ಯಂಡ್ ಡಿ ದರ್ಜೆ ಹುದ್ದೆ, ಸಿ ಮತ್ತು ಡಿ ಹುದ್ದೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೂರು ಶೇಕಡದಷ್ಟು ಕನ್ನಡಿಗರಿಗೆ ಮೀಸಲು ಇಡಬೇಕು, ಮೀಸಲಾತಿ ಕೊಡಬೇಕು ಉದ್ಯೋಗದಲ್ಲಿ. ಖಾಸಗಿ ಸಂಸ್ಥೆಗಳ ಇತರೆ ಹುದ್ದೆಗಳಲ್ಲಿ ಎಂಬತ್ತು ಪರ್ಸೆಂಟ್ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು, ಮೀಸಲಿಡಬೇಕು ಆ ಸ್ಥಾನಗಳನ್ನು. ಖಾಸಗಿ ಸಂಸ್ಥೆಗಳ ಇತರೆ ಹುದ್ದೆಗಳಲ್ಲಿ, ಖಾಸಗಿ ಸಂಸ್ಥೆಗಳು ಮತ್ತು ಇತರೆ ಹುದ್ದೆಗಳು ಸಿ ಮತ್ತು ಡಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್, ಇತರೆ ಹುದ್ದೆಗಳಲ್ಲಿ ಏಯ್ಟಿ ಪರ್ಸೆಂಟ್.
ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ರಾಜ್ಯದಲ್ಲಿ ಎಷ್ಟು ಕಂಪನಿಗಳು ಬರ್ತವೆ, ಕೈಗಾರಿಕೆಗಳು ಬರ್ತವೆ, ಕನ್ನಡಿಗರಿಗೆ ಉದ್ಯೋಗಾವಕಾಶವೇ ಇರೋದಿಲ್ಲ. ಯಾರ್ಯಾರೋ ಬರ್ತಾರೆ, ಯಾವ್ಯಾವೋ ರಾಜ್ಯದವರು ಬರ್ತಾರೆ, ಅವರೆಲ್ಲ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಸರ್ಕಾರಿ ಸಂಸ್ಥೆಗಳಾಗಿರ್ಬೋದು, ಕಾರ್ಖಾನೆಗಳಾಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಇಲ್ಲಿ ಕನ್ನಡಿಗರಿಗೆ ಉದ್ಯೋಗಾವಕಾಶ ಕೊಡಬೇಕು, ಮೀಸಲಾತಿಯನ್ನ ಕೊಡಬೇಕು. ಇಲ್ಲದೆ ಹೋದಲ್ಲಿ ನಮ್ಮ ರಾಜ್ಯದಲ್ಲಿ ಯಾರ್ಯಾರೋ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಬೇಡಿಕೆ ಮೂರು, ಹದಿನೈದು ವರ್ಷ ರಾಜ್ಯದಲ್ಲಿದ್ದವರಿಗೆ, ಅದರಲ್ಲೂ ಕನ್ನಡಿಗರಿಗೆ ಎಕ್ಸ್ಪೆಷಲಿ ಅವರನ್ನ ಕನ್ನಡಿಗರು ಅಂತ ಪರಿಗಣಿಸೋದಕ್ಕೆ ಒತ್ತಾಯ. ಹದಿನೈದು ವರ್ಷದಿಂದ ಹೆಚ್ಚಿನ ಕಾಲ ರಾಜ್ಯದಲ್ಲಿ ಯಾರಿರ್ತಾರೋ ಅವರನ್ನ ಕನ್ನಡಿಗರು ಅಂತ ಪರಿಗಣಿಸಬೇಕು. ಇಲ್ಲ ಅಂದ್ರೆ ಅವರು ಹದಿನೈದು ವರ್ಷ ಕಳೆದ್ರೂ ಕೂಡ ಒಂಚೂರು ಕನ್ನಡನೂ ಬರಲ್ಲ, ಅವ್ರು ಯಾರು ಅಂತಲೇ ಗೊತ್ತಾಗಲ್ಲ. ಕನ್ನಡ ಪರೀಕ್ಷೆಯನ್ನು ನಡೆಸಿ ಉತ್ತೀರ್ಣರಾದರೆ ಮಾತ್ರ, ಪರೀಕ್ಷೆ ನಡೆಸಿ ಉತ್ತೀರ್ಣರಾದರೆ ಮಾತ್ರ ಅವರಿಗೆ ಉದ್ಯೋಗಾವಕಾಶ ಕೊಡಬೇಕು ಅಂತ ಸರ್ಕಾರದ ನಿಯಮವನ್ನು ಪಾಲಿಸಬೇಕು. ಬೇಡಿಕೆ ಆರು ಏನು, ಸರ್ಕಾರ ನೀಡಿರುವಂಥ ಭೂಮಿ ಸವಲತ್ತು ವಾಪಸ್ ಪಡೆದು ಕ್ರಿಮಿನಲ್ ಕೇಸನ್ನು ಹಾಕಬೇಕು ಯಾರಿಗೆ ಕನ್ನಡ ಬರೋದಿಲ್ವೋ ಅಂಥವರಿಗೆ. ಬೇಡಿಕೆ ಏಳು, ರಾಜ್ಯ ಸರ್ಕಾರಿ ಸಂಸ್ಥೆ ಮತ್ತು ಸಾರ್ವಜನಿಕ ವಲಯದಲ್ಲಿ ನೂರು ಶೇಕಡದಷ್ಟು ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು. ಎಲ್ಲ ವಲಯಗಳಲ್ಲೂ ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಿ ಗ್ರೂಪ್ ಸಿ ಮತ್ತು ಡಿ ಹುದ್ದೆಗಳಲ್ಲಿ ನೂರು ಪರ್ಸೆಂಟ್ನಷ್ಟು ಮೀಸಲಾತಿ ಕೊಡಬೇಕು. ಇದಿಷ್ಟೂ ಇದಿಷ್ಟೂ ಬೇಡಿಕೆಗಳು, ಕರವೇ ಬೇಡಿಕೆಗಳು. ನಾವು ನೋಡ್ತಾ ಇದ್ದೀವಿ ಕರ್ನಾಟಕದಲ್ಲಿ ಎಂಥೆಂಥ ಕಂಪನಿಗಳಿದ್ದಾವೆ, ಅದರಲ್ಲೂ ಬೆಂಗಳೂರಲ್ಲಿ ಎಂಥೆಂಥ ಕಂಪನಿಗಳಿದ್ದಾವೆ, ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಕೆಲಸ ಮಾಡ್ತಾರೆ, ನಮ್ಮವರಿಗೆ ಉದ್ಯೋಗಾವಕಾಶ ಇಲ್ಲ. ಹಾಗಾಗಿ ಈ ಹೋರಾಟ ನಡೀತಾ ಇದೆ. ಇನ್ನು ಹೈಕಮಾಂಡ್ ಅಂಗಳ ತಲುಪಿದೆ ಕಾಂಗ್ರೆಸ್ ಬಣದ ಫೈಟು, ಏನಾಗುತ್ತೋ ಗೊತ್ತಿಲ್ಲ. ಹೈಕಮಾಂಡ್ನಲ್ಲಿ ಏನು ತೀರ್ಮಾನ ಮಾಡ್ಕೊಳ್ತಾರೆ ಅದ್ರ ಬಗ್ಗೆ ಡೀಟೇಲ್ಸ್ ಇದೆ, ಸುದ್ದಿ ಇದೆ, ನೋಡೋಣ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.